ಶ್ರೀ ಸದ್ಗುರು ಮಹಿಮೆ ಅಧ್ಯಾಯ 107. ನಮಸ್ಕಾರ. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಗುರುನಾಥರು ಸಾಮಾನ್ಯವಾಗಿ ಯಾರೂ ತಮಗೆ ನಮಸ್ಕಾರ ಮಾಡುವುದನ್ನು ಒಪ್ಪುತ್ತಿರಲಿಲ್ಲ. ಮೊದಲು ನಿಮಗೆ ನಮಸ್ಕರಿಸಿಕೊಳ್ಳಿ ಅನ್ನುತ್ತಿದ್ದರು. ಅಂದರೆ ನಮಸ್ಕಾರದ ಭಾವ ಶುದ್ಧವಿರಲಿ, ನಡವಳಿಕೆ ಹಿತವಾಗಿರಲಿ, ಸ್ವಾರ್ಥ, ಅಸೂಯೆ, ಅಹಂಕಾರ ಇಲ್ಲದಿರಲಿ. ನಮ್ಮ ಈ ದುರ್ಗುಣವನ್ನು ತ್ಯಜಿಸಿ ನಮ್ಮ ಶುದ್ಧ ಭಾವವನ್ನು ಗುರುವಿಗೆ ಶಿರಸ ಮನಸ ನಮಸ್ಕಾರದ ಮೂಲಕ ಸಮರ್ಪಿಸಬೇಕು. ನಮಸ್ಕಾರವೆಂಬುದು ಕೇವಲ ತೋರಿಕೆಯ ಆಂಗಿಕ ಕ್ರಿಯೆ ಆಗಬಾರದು ಎಂಬುದು ಅವರ ಮಾತಿನ ಉದ್ದೇಶವಾಗಿರುತ್ತಿತ್ತು. ಲಾಂಛನಕ್ಕೆ ಶರಣೆಂಬೆ ಎಂಬ ಬಸವಣ್ಣನವರ ಉಕ್ತಿಯಂತೆ ಗುರುನಾಥರು ಕಾವಿ ಧರಿಸಿದ ಎಲ್ಲರಿಗೂ ಗೌರವಿಸುತ್ತಿದ್ದರು. ಆಗಾಗ್ಗೆ ಈ ಕುರಿತು ಗೌರವ ಕೊಡುವ ಉದ್ದೇಶ ಅವರಲ್ಲಿರುವ ತಪ್ಪಿನ ಅರಿವಾಗಿ ಸರಿ ದಾರಿಲಿ ನಡೀಲಿ ಅಂತ ಕಣೋ ಅನ್ನುತ್ತಿದ್ದರು. ಜೊತೆಗೆ ಅವರು ಇಂದಲ್ಲ ನಾಳೆ ಸರಿದಾರಿಯಲ್ಲಿ ನಡೆದರೆ ಸಾಕು, ಈ ಗೌರವ ಆ ಸನ್ಯಾಸಿಗೆ ಮಾತ್ರವಲ್ಲ, ಅದು ಅವರು ಕುಳಿತ ಪೀಠದ ಗೌರವವನ್ನು ಅವರಿಗೇ ತಿಳಿಸುವ ಕೆಲಸವನ್ನು ಮಾಡುತ್ತದೆ. ಹಿಂದಿನ ಸಾಧಕರ ಪೀಠದಲ್ಲಿ ಕುಳಿತುಕೊಳ್ಳಲು ಸುಮ್ಮನೆ ಸಾಧ್ಯವಾಗುವುದಿಲ್ಲ. ಅದಕ್ಕೂ ಪೂರ್ವಜನ್ಮದ ಸಂಸ್ಕಾರವಿರಬೇಕು. ಇನ್ನು ದೋಷಗಳು ತಪ್ಪುಗಳು ಆ ಜೀವಿಯ ಕರ್ಮಾನುಸಾರ ನಿರ್ಧಾರಿತವಾಗಿರುತ್ತವೆ ಕಣಯ್ಯ ಎನ್ನುತ್ತಿದ್ದರು. ಪ್ರತಿಯೊಬ್ಬರನ್ನೂ ಅವರವರ ಪರಿಸ್ಥಿತಿ ಮನಸ್ಥಿತಿಗನುಗುಣವಾಗಿ ಬದಲಾಯಿಸುವ ಗುರುನಾಥರು ಅನುಸರಿಸುತ್ತಿದ್ದ ಮಾನದಂಡಗಳು ಇಂದಿಗೂ ನನ್ನ ಜೀವನಕ್ಕೆ ಮಾರ್ಗಸೂಚಿಯಾಗಿವೆ. ಒಮ್ಮೆ ಸನ್ಯಾಸದ ಕುರಿತು ಗುರುನಾಥರು ಹೀಗೆ ಹೇಳತೊಡಗಿದರು. ಕಾವಿ ಧಾರಣೆಯಷ್ಟೇ ಸನ್ಯಾಸವಲ್ಲಪ್ಪ, ಸನ್ಯಾಸ ಎಂಬುದು ಒಂದು ಆಚರಣೆ, ಅದೊಂದು ಅನುಭವ. ಅದಕ್ಕೆ ಕಾವಿ ಹಾಕಲೇಬೇಕೆಂದಿಲ್ಲ, ಅದು ಅನಿವಾರ್ಯವೂ ಅಲ್ಲ. ಅದಕ್ಕೆ ಮೊದಲು ನಮ್ಮ ಮನಸ್ಸು ಕಾವಿಯಾಗಬೇಕು, ಕಾಷಾಯವಾಗಬೇಕು ಅಲ್ವೇ? ನಾವು ಈ ದಾರಿಯನ್ನು ಅಲ್ಲಗಳೆಯುತ್ತಿಲ್ಲ. ಸನ್ಯಾಸದಲ್ಲಿಯೂ ಹಲವು ಕ್ರಮಗಳಿವೆ, ಅದರಲ್ಲಿ ಕಾಷಾಯ ಧಾರಣೆಯೂ ಒಂದಷ್ಟೇ ಎಂದರು. ಮಾತು ಮುಂದುವರೆದು, ಅಟ್ಯಾಚ್ಮೆಂಟಲ್ಲೂ ಡಿಟ್ಯಾಚ್ಮೆಂಟ್ ಇಟ್ಕೋಬೇಕು ಕಣ್ರಯ್ಯ. ಅಂದ್ರೆ ಎಲ್ಲವೂ ನೀನೇ ಆಗಿ ಏನೂ ನೀನಲ್ಲವಾಗಿ ಕರ್ತವ್ಯ ನಿರತನಾಗಿರಬೇಕಪ್ಪ ಎಂದಿದ್ದರು. ಹೀಗೆ ಮಾತಾಡ್ತಾ ಮಾತಾಡ್ತಾ ಕೊನೆಗೆ ಇದ್ಯಾವುದು ನಿಜವಲ್ಲ ಕಣಯ್ಯ ಅಂತಲೂ ಹೇಳಿಬಿಡುತ್ತಿದ್ದರು. ಅವರ ಮಾತಿನ ಅರ್ಥ ತಿಳಿಯದ ನಾನು ಸುಮ್ಮನೆ ತಲೆಯಾಡಿಸುತ್ತಿದ್ದೆ ಅಷ್ಟೇ. ಸನ್ಯಾಸಿಯಾದವನು ತಪ್ಪು ದಾರಿಯಲ್ಲಿ ನಡೆಯದಂತೆ ಎಚ್ಚರ ಪಡೆಯಲು ಕಾವಿ ಧಾರಣೆ ಮಾಡಬೇಕಷ್ಟೇ ಎನ್ನುತ್ತಿದ್ದರು. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಅಧ್ಯಾಯ 108. ನೀರಿನ ಋಣ. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಒಮ್ಮೆ ಗುರುನಾಥರು ಇದ್ದಕ್ಕಿದ್ದಂತೆಯೇ ತಮ್ಮ ಶಿಷ್ಯರೊಂದಿಗೆ ಶೃಂಗೇರಿಯ ಕಡೆಗೆ ಹೊರಟವರು. ಮಧ್ಯದಲ್ಲಿ ಕಾರನ್ನು ನಿಲ್ಲಿಸಿ ತಾವು ಕೆಲವು ಭಕ್ತರೊಂದಿಗೆ ಇಳಿದು ಉಳಿದ ಭಕ್ತರನ್ನು ಶೃಂಗೇರಿಗೆ ಕಳಿಸಿಕೊಟ್ಟರು. ಅನಂತರ ಹೀಗೆ ಹೇಳಿದರು, ಅಯ್ಯ, ತುಂಬಾ ಆಯಾಸವಾಗಿದೆ, ನಾನು ಮಲಗಬೇಕು ಎಂದು ಹೇಳಿ ರಸ್ತೆ ಬದಿಯಲ್ಲೇ ಚಾಪೆ ಹಾಕಿಸಿಕೊಂಡು ಮಲಗಿದರು.
ಕೆಲ ಸಮಯ ಕಳೆದ ನಂತರ ಎಚ್ಚರಗೊಂಡು ಹೀಗೆ ಹೇಳಿದರು, ಅಯ್ಯ, ತುಂಬಾ ಬಾಯಾರಿಕೆ, ನೀರಿದ್ದರೆ ತನ್ನಿ ಎನ್ನಲು ಜೊತೆಗಿದ್ದವರು ನೀರಿಲ್ಲವೆಂದರು. ಆಗ ಅವರಲ್ಲೊಬ್ಬರು ಬಾಟಲಿ ತೆಗೆದುಕೊಂಡು ನೀರು ಹುಡುಕುತ್ತೇನೆ ಎಂದು ಹೇಳಿ ಹೊರಟರು. ಆದರೆ ಅದೇನು ಪರೀಕ್ಷೆಯೋ, ಸುತ್ತಮುತ್ತ ಎಲ್ಲಿಯೂ ಒಂದೇ ಒಂದು ಹನಿ ನೀರು ದೊರಕದೆ ಬರಿಗೈಯಲ್ಲಿ ವಾಪಸಾದರು. ಅದೇ ಸಮಯಕ್ಕೆ ಸರಿಯಾಗಿ ಅದೇ ದಾರಿಯಲ್ಲಿ ನೀರಿನ ಬಾಟಲಿ ಹೊತ್ತುಕೊಂಡು ಹೋಗುತ್ತಿದ್ದ ವಾಹನವೊಂದು ಬಂದು ಗುರುನಾಥರ ಸಮೀಪ ನಿಂತಿತು. ಅದರಿಂದಿಳಿದ ಒಬ್ಬ ವ್ಯಕ್ತಿ ಓಡೋಡಿ ಗುರುನಾಥರಲ್ಲಿಗೆ ಬಂದು ಭಕ್ತಿಯಿಂದ ನಮಸ್ಕರಿಸಿ ಹೀಗೆ ಹೇಳತೊಡಗಿದರು, ಗುರುಗಳೇ, ಏನು ನನ್ನ ಭಾಗ್ಯ ಈ ದಿನ ತಮ್ಮ ದರ್ಶನವಾಯಿತು ಎನ್ನಲು ಗುರುನಾಥರು ತಾವು ಯಾರು ಎಂದು ಕೇಳಿದರು. ಆಗ ಆತ ಹೀಗೆ ಹೇಳತೊಡಗಿದರು, ಸ್ವಾಮಿ, ಸುಮಾರು 10 ವರ್ಷಗಳ ಹಿಂದೆ ನಾನು ತಮ್ಮ ದರ್ಶನಕ್ಕಾಗಿ ಬಂದಿದ್ದೆ. ಅದು ನನ್ನ ಜೀವನದ ಬಹು ಕಷ್ಟದ ದಿನಗಳು. ನಾನು ಕೈಗೊಂಡ ಯಾವ ಕಾರ್ಯವೂ ಕೈಗೂಡುತ್ತಿರಲಿಲ್ಲ. ಆರ್ಥಿಕ ಸಂಕಷ್ಟ ಹಾಗೂ ಇತರ ಸಮಸ್ಯೆಗಳಿಂದ ಬಳಲಿ ಹೋಗಿದ್ದೆ. ನನ್ನ ಸಮಸ್ಯೆಯನ್ನು ಆಲಿಸಿದ ನೀವು ಕುಡಿಯುತ್ತಿದ್ದ ನೀರಿನ ಲೋಟವನ್ನೇ ನನಗೆ ವರವಾಗಿ ನೀಡಿ ಈ ನೀರಿನ ವ್ಯಾಪಾರ ಮಾಡು ಎಂದು ನುಡಿದು ಆಶೀರ್ವದಿಸಿ ಕಳಿಸಿದ್ದೀರಿ. ತಮ್ಮ ಆಣತಿಯಂತೆ ನಾನು ನೀರಿನ ವ್ಯಾಪಾರ ಆರಂಭಿಸಿದೆ. ಇಂದು ನಿಮ್ಮ ಕೃಪೆಯಿಂದಾಗಿ ನಮ್ಮ ಕಂಪನಿಯು ರಾಜ್ಯದಲ್ಲಿ ಅತಿ ಪ್ರತಿಷ್ಠಿತ ಕಂಪನಿಯಾಗಿ ಬೆಳೆದಿದೆ. ಇಂದು ನಾನು ಇಷ್ಟು ಸುಖವಾಗಿರುವೆನೆಂದರೆ ಅದಕ್ಕೆ ಕಾರಣ ತಮ್ಮ ಕರುಣೆಯೇ ಎಂದು ನುಡಿದು ಕಣ್ತುಂಬಿಕೊಂಡು ಗುರುಗಳಿಗೆ ನಮಸ್ಕರಿಸಿದರು. ಮತ್ತು ಮುಂದುವರೆದ ಆತ, ಸ್ವಾಮಿ, ಇಂದು ತಮಗೆ ಏನನ್ನಾದರೂ ಸಮರ್ಪಿಸೋಣ ಎಂದರೆ ಇಲ್ಲಿ ಏನೂ ದೊರಕುತ್ತಿಲ್ಲ. ಆದ್ದರಿಂದ ನನ್ನ ವಾಹನದಲ್ಲಿರುವ ನೀರಿನ ಒಂದು ಪೆಟ್ಟಿಗೆಯನ್ನೇ ನೀಡುವೆ ಎಂದು ಹೇಳಿ ನೀರಿನ ಪೆಟ್ಟಿಗೆಯನ್ನು ಸಮರ್ಪಿಸಿ ಆನಂದದಿಂದ ಅಲ್ಲಿಂದ ತೆರಳಿದರು. ಸರ್ವಶಕ್ತನಾದ ಗುರುವಿನ ಲೀಲೆಯನ್ನು ಕಂಡ ಜೊತೆಗಿದ್ದ ಭಕ್ತರು ಮೂಕವಿಸ್ಮಿತರಾದರು. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಅಧ್ಯಾಯ 109 ಕಾಳಜಿ. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಸಾಮಾನ್ಯವಾಗಿ ಗುರುನಾಥರು ರಾಜ್ಯದ ಪ್ರಮುಖ ಮಠಗಳ ಸನ್ಯಾಸಿಗಳಿಗೆ ತುಂಬಾ ಗೌರವ ನೀಡುತ್ತಿದ್ದರು. ಆ ಮಠಗಳ ಸನ್ಯಾಸಿಗಳು ಕೂಡ ಗುರುನಾಥರನ್ನು ಅಷ್ಟೇ ಗೌರವ ಹಾಗೂ ಅಭಿಮಾನದಿಂದ ಕಾಣುತ್ತಿದ್ದರು. ಅದಲ್ಲದೆ ಸನ್ಯಾಸ ಮಾರ್ಗದಲ್ಲಿರುವ ಇತರರಿಗೂ ಮಾರ್ಗದರ್ಶನ ಮಾಡುತ್ತಿದ್ದರು. ಆ ಎಲ್ಲ ಸನ್ಯಾಸಿಗಳ ಬೇಕು ಬೇಡಗಳನ್ನು ಸೂಕ್ಷ್ಮ ರೀತಿಯಲ್ಲಿ ತಿಳಿದುಕೊಂಡು ಅವರು ಕೇಳುವ ಮೊದಲೇ ಅವರಿಗೆ ಬೇಕಾಗುವ ವಸ್ತುಗಳನ್ನು ತಮ್ಮ ಶಿಷ್ಯರ ಮೂಲಕ ಕಳಿಸಿಕೊಡುತ್ತಿದ್ದರು. ಒಮ್ಮೆ ಗುರುನಾಥರಲ್ಲಿಗೆ ಆಗಾಗ್ಗೆ ಬರುತ್ತಿದ್ದ ಒಬ್ಬ ವ್ಯಕ್ತಿಯ ಸಂಗೀತ ಕಚೇರಿ ಕಾರ್ಯಕ್ರಮವು ಒಂದು ಜಗದ್ವಿಖ್ಯಾತ ದೇವಸ್ಥಾನದಲ್ಲಿ ಏರ್ಪಾಟಾಗಿತ್ತು. ಅದು ದುರ್ಗಾಷ್ಟಮಿಯ ದಿನ ಎಂದು ಯಾವ ಕಚೇರಿಗೂ ಬರದಿದ್ದ ಆ ದೇಗುಲದ ಮಠದ ಯತಿಗಳು ಅಂದು ಆ ಕಚೇರಿಗೆ ಬಂದು ತನ್ಮಯರಾಗಿ ಸಂಗೀತವನ್ನು ಆಲಿಸಿದರು. ಕಚೇರಿ ಮುಗಿದ ನಂತರ ಗುರುನಿವಾಸಕ್ಕೆ ತೆರಳಿದ ಆ ವ್ಯಕ್ತಿಯನ್ನು ಕರೆದು ಗುರುನಾಥರು ಹೀಗೆ ಹೇಳಿದರು, ನೋಡಯ್ಯ, ನೀನು ಇನ್ನೊಮ್ಮೆ ಅಲ್ಲಿಗೆ ಹೋಗಿ ಆ ಯತಿಗಳಿಗೆ 10 ಪೆನ್ಸಿಲ್, 10 ಪೆನ್ನು ಹಾಗೂ ಒಂದು ಮೃದುವಾದ ಕರವಸ್ತ್ರವನ್ನು ಹಾಗೂ ಒಂದು ಪೆಟ್ಟಿಗೆ ಜಾಮೂನು ಸಿದ್ಧ ಮಾಡಿ ಸಮರ್ಪಿಸಿ ಬರಬೇಕು ಎಂದರು.
ಗುರುನಾಥರ ಆದೇಶದಂತೆ ಈ ಎಲ್ಲ ವಸ್ತುಗಳನ್ನು ಸಿದ್ಧಪಡಿಸಿಕೊಂಡ ಆ ವ್ಯಕ್ತಿ ನೇರವಾಗಿ ಆ ದೇಗುಲಕ್ಕೆ ಹೋಗಿ ಅಲ್ಲಿದ್ದ ಯತಿವರೇಣ್ಯರ ದರ್ಶನ ಮಾಡಿ ತಾನು ತಂದಿದ್ದ ಎಲ್ಲ ವಸ್ತುಗಳನ್ನು ಸಮರ್ಪಿಸಿದರು. ಆ ಎಲ್ಲ ವಸ್ತುಗಳನ್ನು ನೋಡಿದ ಯತಿಗಳು ಆಶ್ಚರ್ಯದಿಂದ ತನ್ನ ಶಿಷ್ಯರನ್ನು ಕೂಗಿ ಹೀಗೆ ಹೇಳಿದರು, ಭಟ್ಟರೇ, ನನಗೆ 10 ಪೆನ್ನು, 10 ಪೆನ್ಸಿಲ್ ಹಾಗೂ ಒಂದು ಕರವಸ್ತ್ರವನ್ನು ತಂದುಕೊಡಿ ಎಂದು ಹೇಳಿ ಇಂದಿಗೆ 15 ದಿನವಾಯಿತು. ಆದರೆ ಅದನ್ನು ತಂದುಕೊಡಲು ನಿಮಗೆ ಯಾರಿಗೂ ಸಮಯ ಸಿಕ್ಕಿಲ್ಲ. ಆದರೆ ಇಲ್ಲಿ ನೋಡು, ಅವಧೂತರು ನಾನು ಏನನ್ನೂ ಕೇಳದೆ ಆ ಎಲ್ಲ ವಸ್ತುಗಳನ್ನೂ ಕಳಿಸಿಕೊಟ್ಟಿದ್ದಾರೆ ಎಂದರು. ಇದನ್ನು ಸಮರ್ಪಿಸಿದ ಆ ವ್ಯಕ್ತಿಯು ಗುರುನಾಥರು ಎಲ್ಲಿಯೇ ಇದ್ದರೂ ಪ್ರತಿಯೊಬ್ಬರ ಬೇಕು ಬೇಡಗಳನ್ನು ಅಂತಃಚಕ್ಷುಗಳಿಂದ ಗಮನಿಸಿ ಈಡೇರಿಸುತ್ತಿದ್ದ ರೀತಿಯನ್ನು ನೋಡಿ ಗುರು ಕರುಣಾ ಸಮುದ್ರನೆನ್ನುವುದು ನಿಜ ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡರು. ಹಾಗೆಯೇ ಗುರುನಾಥರ ಈ ಕಾಳಜಿ ಸನ್ಯಾಸಿಗಳಿಗೆ ಮಾತ್ರ ಸೀಮಿತವಾಗಿರಲಿಲ್ಲ. ಅದು ತನ್ನ ಸುತ್ತಮುತ್ತಲೂ ಇದ್ದ ಎಲ್ಲ ಚರಾಚರ ವಸ್ತುಗಳಿಗೂ ಅನ್ವಯಿಸುತ್ತಿತ್ತು. ಒಮ್ಮೆ ಬೆಂಗಳೂರಿನಲ್ಲಿ ವಾಸಿಸುತ್ತಿದ್ದ ಹುಡುಗನೊಬ್ಬ ತನ್ನ 4 ಜನ ಸ್ನೇಹಿತರೊಂದಿಗೆ ಪ್ರವಾಸ ಹೊರಟರು. ಉಳಿದ 3 ಜೊತೆಗಾರರು ಮರುದಿನ ರಾತ್ರಿಗೆ ತಮ್ಮ ತಮ್ಮ ಮನೆಗಳಿಗೆ ವಾಪಸಾದರು. ಆದರೆ ಆ ಹುಡುಗ ಮಾತ್ರ ಮನೆ ಸೇರಲಿಲ್ಲ. ಎಂದೂ ಈ ರೀತಿ ಆಗಿರದಿದ್ದ ಆ ಮನೆಯವರು ಬಹಳ ಗಾಬರಿಗೊಂಡರು. ಉಳಿದ ಸ್ನೇಹಿತರನ್ನು ವಿಚಾರಿಸಲು ಅವರು ತಮಗೇನೂ ತಿಳಿದಿಲ್ಲವೆಂದರು. ಆಗ ಆ ಮನೆಯವರು ನೇರವಾಗಿ ಗುರುನಾಥರನ್ನು ಸಂಪರ್ಕಿಸಿದರು. ಆಗ ವಿಷಯ ತಿಳಿದ ಗುರುನಾಥರು ಹೀಗೆ ಹೇಳಿದರು, ನೋಡಿ, ಏನೂ ಚಿಂತೆ ಮಾಡಬೇಡಿ. ನಾಳೆ ರಾತ್ರಿ 9 ಗಂಟೆಯೊಳಗೆ ಆತ ಎಲ್ಲಿದ್ದರೂ ಮನೆಗೆ ಬರುವನು. ನೀವು ಮಾತ್ರ ಅವನನ್ನು ಎಲ್ಲಿ ಹೋಗಿದ್ದೆ, ಏನು ಎತ್ತ ಯಾವುದನ್ನೂ ಕೇಳಕೂಡದು ಎನ್ನಲು ಆ ಮನೆಯವರು ಹಾಗೆ ಆಗಲಿ ಎಂದರು. ಗುರುನಾಥರು ಹೇಳಿದಂತೆಯೇ ಆ ಮನೆಯವರೆಲ್ಲರೂ ಶ್ರೀ ಚಂದ್ರಶೇಖರ ಭಾರತೀಯವರ ನಾಮಸ್ಮರಣೆಯಲ್ಲಿದ್ದರು. ಗುರುವಾಕ್ಯದಂತೆಯೇ ಆ ಹುಡುಗನು ರಾತ್ರಿ 9 ಗಂಟೆ ಹೊತ್ತಿಗೆ ಮನೆಗೆ ಬಂದನು. ಗುರುನಾಥರು ಹೇಳಿದ್ದಂತೆ ಅವರ್ಯಾರೂ ಅವನನ್ನು ಏನೂ ಪ್ರಶ್ನಿಸಲಿಲ್ಲ. ಇಂದು ಆ ಹುಡುಗ ಸಂಸಾರಿಯಾಗಿ ಒಳ್ಳೆಯ ವೃತ್ತಿಯಲ್ಲಿದ್ದು ಸನ್ಮಾರ್ಗದಲ್ಲಿ ನಡೆಯುತ್ತಿರುವನು. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಅಧ್ಯಾಯ 110 ಮರ್ಮ. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಗುರುನಿವಾಸದಿಂದ ಸುಮಾರು 20 ಕಿಲೋಮೀಟರ್ ದೂರದಿಂದ ಒಬ್ಬ ಹುಡುಗ ಆಗಾಗ್ಗೆ ಗುರುನಿವಾಸಕ್ಕೆ ಬರುತ್ತಿದ್ದನು. ತನ್ನ ಭಕ್ತಿ ಹಾಗೂ ಒಳ್ಳೆಯ ನಡವಳಿಕೆಯಿಂದ ಗುರುನಾಥರಿಗೆ ಸಮೀಪದವನಾಗಿದ್ದ ಆತ ಸ್ವಂತ ವ್ಯಾಪಾರ ವಹಿವಾಟುಗಳನ್ನು ನಡೆಸುತ್ತಿದ್ದನು. ಒಮ್ಮೆ ಓರ್ವ ಯತಿವೇಷಧಾರಿಯೊಬ್ಬರು ಅವನಲ್ಲಿಗೆ ಬಂದರು. ಎಲ್ಲ ಸನ್ಯಾಸಿಗಳನ್ನು ಗೌರವಿಸಬೇಕೆಂಬ ಗುರುವಾಕ್ಯದಂತೆ ಆ ಹುಡುಗನು ಆ ಯತಿವೇಷಧಾರಿಯನ್ನು ಆದರಿಸಿ ಉಪಚರಿಸಿದನು. ಸಂತುಷ್ಟರಾದ ಆ ಯತಿವೇಷಧಾರಿಯು ಆ ಹುಡುಗನನ್ನು ಹೀಗೆ ಕೇಳಿದರು, ನಾವು ಇಲ್ಲಿಂದ ಆಶ್ರಮ ತಲುಪಬೇಕಾಗಿದೆ, ವಾಹನ ಸೌಲಭ್ಯವಿಲ್ಲ, ಸೌಲಭ್ಯ ಒದಗಿಸಿಕೊಡಬಹುದೇ?
ಆ ಹುಡುಗ ಎರಡೆಣಿಸದೆ ತನ್ನ ಸ್ವಂತ ಕಾರನ್ನೇ ಅವರಿಗೆ ನೀಡಿ ನಮಸ್ಕರಿಸಿ ಕಳಿಸಿಕೊಟ್ಟನು. ಇದಾಗಿ ಕೆಲ ಸಮಯದ ನಂತರ ಅವನ ಅಂಗಡಿಗೆ ಬಂದ ಗುರುನಾಥರು ಈ ವಿಷಯವನ್ನು ತಿಳಿದು, ಏನಯ್ಯ, ಯತಿವೇಷಧಾರಿ ಬಂದು ಏನ್ ಕೇಳಿದ್ರೂ ಕೊಡ್ತೀಯಾ? ನಿನ್ನ ಜೀವನದ ಬಗ್ಗೆ ಕಾಳಜಿ ಬೇಡವೇ ಎಂದು ಗದರಿಸಿದರು. ಆಗ ಆ ಹುಡುಗ, ಏನು ಗುರುಗಳೇ, ಎಲ್ಲ ಸನ್ಯಾಸಿಗಳನ್ನು ಗೌರವಿಸಬೇಕೆಂದು ನೀವೇ ಕಲಿಸಿಕೊಟ್ಟು ಈಗ ಬೈತಿದ್ದೀರಲ್ಲ ಎಂದನು ಸಲುಗೆಯಿಂದ. ಆಗ ಗುರುನಾಥರು ನಗುತ್ತಾ ಹೀಗೆ ಹೇಳಿದರು, ಅಯ್ಯ, ನೀನು ಮಾಡಿದ್ದು ಸರಿಯಾಗಿದೆ ಕಣಯ್ಯ, ಆದರೆ ನಿನ್ನ ಜೀವನದ ಬಗ್ಗೆ ಯೋಚಿಸಿ ಹಾಗೆ ಹೇಳಿದೆ ಎಂದರು. ಇದಾಗಿ ಕೆಲ ದಿನಗಳ ನಂತರ ಓರ್ವ ಮಹಿಳೆಯು ಬಂದು ಆ ಹುಡುಗನಿಗೆ 60,000 ರು ಹಣವನ್ನು ನೀಡಲು ಬಂದರು. ಆಗ ಚಕಿತನಾದ ಆ ಹುಡುಗ, ಈ ಹಣ ನನಗೇಕೆ, ತಾವು ಯಾರು ಎಂದು ವಿಚಾರಿಸಲು ಆಕೆ ನೋವಿನಿಂದ ಹೀಗೆ ಹೇಳಿದರು, ನಾನು ಕೆಲವು ದಿನಗಳ ಹಿಂದೆ ತಮ್ಮಲ್ಲಿಗೆ ಬಂದಿದ್ದ ಯತಿಗಳ ತಾಯಿ. ಈ ಹಣ ತಾವು ಕೊಟ್ಟ ಕಾರಿನ ಬಾಬ್ತು, ಪೂರ್ತಿ ಹಣ ನೀಡಲು ನನಗೆ ಶಕ್ತಿ ಇಲ್ಲ ಎಂದರು. ಆಗ ಆತ, ಈ ಹಣವನ್ನು ಹೇಗೆ ಹೊಂದಿಸಿದಿರಿ ಎನ್ನಲು ಆಕೆ, ನನ್ನ ತಾಳಿಯನ್ನು ಮಾರಿ ತಂದಿದ್ದೇನೆ ಎಂದರು. ಇದರಿಂದ ಆಘಾತಗೊಂಡ ಆತ, ನನಗೆ ಈ ಹಣ ಬೇಡ, ಅನುಕೂಲವಾದಾಗ ಕೊಡುವಿರಂತೆ, ತಿಳಿತಾ ಎಂದು ಆ ಹಣವನ್ನು ಆಕೆಗೆ ಹಿಂತಿರುಗಿಸಿದನು. ವಾಸ್ತವವಾಗಿ ಅದು ಆತ ಅತ್ಯಂತ ಆರ್ಥಿಕ ಮುಗ್ಗಟ್ಟಿನಲ್ಲಿದ್ದ ದಿನಗಳಾಗಿತ್ತು. ಹಾಗಿದ್ದೂ ಆತ ಗುರುಮಾರ್ಗದಲ್ಲಿ ನಡೆದು ಮಾನವೀಯತೆಯನ್ನು ಮೆರೆದಿದ್ದ. ಮತ್ತೊಮ್ಮೆ ಅದೇ ವ್ಯಕ್ತಿಯ ಬಳಿಗೆ ಶೇಷಯ್ಯ ಎಂಬುವವರು ಬಂದು ತನ್ನ ಆರ್ಥಿಕ ಮುಗ್ಗಟ್ಟಿನ ಬಗ್ಗೆ ತಿಳಿಸಿ ತನಗೆ ತುರ್ತಾಗಿ 5 ಲಕ್ಷ ರೂಗಳ ಅವಶ್ಯಕತೆ ಇದೆ ಎಂದು ತಾವು ನೀಡಿದಲ್ಲಿ ಸಕಾಲದಲ್ಲಿ ಹಿಂತಿರುಗಿಸುವೆನೆಂದು ಭರವಸೆ ನೀಡಿದನು. ಅವರ ಕಷ್ಟವನ್ನು ಕೇಳಿ ಕರಗಿದ ಆ ಹುಡುಗ ಹಿಂದು ಮುಂದು ವಿಚಾರಿಸದೆ ಅವರು ಕೇಳಿದಷ್ಟು ಹಣವನ್ನು ಸಾಲವಾಗಿ ನೀಡಿದನು. ಆದರೆ ಆನಂತರ ಆ ಹುಡುಗ ವ್ಯವಹಾರದಲ್ಲಿ ನಷ್ಟ ಉಂಟಾಗಿ ವಿಪರೀತವಾದ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದನು. ಇತ್ತ ಹಣ ತೆಗೆದುಕೊಂಡ ಆ ವ್ಯಕ್ತಿ ಹಲವು ತಿಂಗಳಾದರೂ ಹಣ ಹಿಂತಿರುಗಿಸಲಿಲ್ಲ. ಮಾತ್ರವಲ್ಲ, ನಾಪತ್ತೆಯಾಗಿ ಬಿಟ್ಟನು. ಏನು ಮಾಡಲೂ ತಿಳಿಯದ ಆ ಹುಡುಗ ನೇರವಾಗಿ ಗುರುನಾಥರಲ್ಲಿಗೆ ಬಂದು ತನ್ನ ಸಂಕಷ್ಟವನ್ನು ಹೇಳಿಕೊಂಡನು. ಆಗ ಗುರುನಾಥರು ಆತನಲ್ಲಿ ವಿಶ್ವಾಸ ತುಂಬಿ ಅವನ ಕೈಗೆ 2 ವೀಳ್ಯದೆಲೆಯನ್ನು ನೀಡಿ ಕಳುಹಿಸಿಕೊಟ್ಟರು. ಆಶ್ಚರ್ಯವೆಂದರೆ ಹಲವು ತಿಂಗಳಿಂದ ನಾಪತ್ತೆಯಾಗಿದ್ದ ಆ ವ್ಯಕ್ತಿ ಮರುದಿನ ಬೆಳಗ್ಗೆ ನೇರವಾಗಿ ಈ ಹುಡುಗನ ಕಚೇರಿಗೆ ಬಂದು ತಾನು ತೆಗೆದುಕೊಂಡ 5 ಲಕ್ಷ ರೂಗಳನ್ನು ಹಿಂತಿರುಗಿಸಿ ತಡವಾಗಿದ್ದಕ್ಕೆ ಕ್ಷಮೆಯಾಚಿಸಿ ಆ ಹುಡುಗ ತರಿಸಿಕೊಟ್ಟ ಕಾಫಿಯನ್ನು ಕುಡಿದು ಅಲ್ಲಿಂದ ನಿರ್ಗಮಿಸಿದನು. ಅದೇ ಕೊನೆ. ಆ ವ್ಯಕ್ತಿ ಎಲ್ಲಿರುವನೆಂದು ಇಂದಿಗೂ ತಿಳಿದು ಬಂದಿಲ್ಲ. ಹಣ ತಂದುಕೊಟ್ಟವನು ಯಾರು? ಗುರುವೇ ಆ ರೂಪದಲ್ಲಿ ಬಂದು ತನ್ನ ಕಷ್ಟ ಪರಿಹರಿಸಿದನೇ ಎಂದು ಯೋಚಿಸಿ ಉತ್ತರ ತಿಳಿಯದ ಆ ಹುಡುಗ ಸುಮ್ಮನಾಗಿ ಬಿಟ್ಟನು. ಗುರುವಿನ ಮರ್ಮ ತಿಳಿಯುವುದು ಅಷ್ಟು ಸುಲಭವಲ್ಲ ಎಂಬುದು ನನ್ನ ಅನುಭವ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ.